ಹಾಯ್ ಫ್ರೆಂಡ್ಸ್, ಇವಾಗ ನಾನು ಏನು ಮಾಡಿದೆ ಗೊತ್ತಾ ಫ್ರೆಂಡ್ಸ್, ನಾನು ಇವಾಗ ಸೊಸೈಟಿಗೆ ಹೋಗಿದ್ದೆ. ನಮ್ಮೂರಲ್ಲಿ ಸೊಸೈಟಿಯಲ್ಲಿ ಅಕ್ಕಿ ಕೊಡ್ತಾರಲ್ವ, ಅಕ್ಕಿ ತಗೊಂಡು ಬರೋಕ್ಕೆ ಹೋಗಿದ್ದೆ. ಅಕ್ಕಿ ತಗೊಂಡು ಬರೋವರೆಗೂ ಹೆಂಗಿತ್ತು ಗೊತ್ತಾ, ಮುಗ್ಗಾಮ್ ಇದ್ದಂಗಿತ್ತು, ಮಳೆನೇ ಬರಲ್ಲಪ್ಪ ಅನ್ನೋ ರೇಂಜಿಗಿತ್ತು. ನಾನು ಜಸ್ಟ್ ನಾವು ಮಳೆ ಅಕ್ಕಿ ತಗೊಂಡು ಬಂದಿದ್ದೀನಿ, ಹೋಗೋದು ಅರ್ಧ ಗಂಟೆ ಬರೋದು ಅರ್ಧ ಗಂಟೆ. ಅಲ್ಲಿ ನಾನು ವೆಯ್ಟ್ ಮಾಡಿದ್ದು ಮೂರು ಗಂಟೆ, ಅಲ್ಲಿವರೆಗೂ ಒಂದನಿ ಮಳೆ ಬಂದಿಲ್ಲ. ನೋಡಿ ಫ್ರೆಂಡ್ಸ್, ಇಂಥ ಮಳೆಯಲ್ಲಿ ಏನಾದರೂ ನಾನು ಮತ್ತೆ ನೆಂದುಬಿಟ್ಟಿದ್ರೆ ನಾನು ತಿರ್ಗಾ ಹಾಸಿಗೆನೇ ಹಿಡಿಬೇಕಾಗಿತ್ತು. ಅಷ್ಟು ಜೋರಾಗಿ ಬರ್ತಾಯಿದೆ ನೋಡಿ ಮಳೆ, ನೀರು ಹೆಂಗೆ ಬರ್ತಾಯಿದೆ ಅಂತೇಳಿ. ಈ ಮಳೆಯಿಂದ ನಾನು ತಪ್ಪಿಸ್ಕೊಂಡು ಬಚಾವಾದೆ. ನಾನು ಜಸ್ಟ್ ಒಳಗೆ ಬಂದು ನೋಡಿ ಅಕ್ಕಿ ಇಟ್ಟಿದ್ದೀನಿ ಇಲ್ಲಿ. ಹಾಂ ನೋಡಿ, ಅಕ್ಕಿ ಚೀಲ ಕಾಣ್ತಾ ಇದೆಯಲ್ವಾ, ಅಕ್ಕಿ ತಗೊಂಡು ಬಂದೆ. ನಾನು ಬಂದು ಶಿವನೇ ಅಂತ ಕುತ್ಕೊಂಡು ಬಂದ್ನಲ್ಲಪ್ಪ ಅಂತ ಕುತ್ಕೊಂಡಪ್ಪ, ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಇಂಥ ಮಳೆಗೆ ಮತ್ತೆ ನಾನು ನೆಂದ್ಬಿಟ್ಟಿದ್ದೆ ಅಂದರೆ, ನಾನು ಜ್ವರ ಬಂದಾಗಿಂದ ನಾನು ಸುಮಾರು ಎಷ್ಟು ಸಲ ನೆಂದಿದ್ದೀನಿ ಗೊತ್ತಾ, ಒಂದು ನಾಲ್ಕೈದು ಸಲ ಜ್ವರದ ಜ್ವರ ಬಂದು ಜ್ವರ ಬಂದಿದೆ ಆಲ್ರೆಡಿ. ದೇಹದ ಮೇಲೇ ನೀರು ಮೇಲೆ ಮೇಲೆ ಮಳೆ ನೀರು ಬಿತ್ತು ಅಂದರೆ ಎಷ್ಟು ಇದು ದೊಡ್ಡ ಎಫೆಕ್ಟ್ ಆಗುತ್ತೆ ಗೊತ್ತಾ. ಮಳೆ ನೀರು ಒಳ್ಳೇದಲ್ಲ, ನಾರ್ಮಲಾಗಿರೋ ಮನುಷ್ಯರಿಗೇನೆ ನಾರ್ಮಲಾಗಿರೋ ಮನುಷ್ಯರಿಗೇನೆ ಜ್ವರ ಬಂದು ಅಟ್ಯಾಕ್ ಆಗಿಬಿಡುತ್ತೆ. ಅಂಥದ್ರಲ್ಲಿ ನಾನೇನಾದರೂ ಅಪ್ಪಿ ತಪ್ಪಿ ಏನಾದರೂ ನಾನು ಮಳೆಗಿಂತ ಮಳೆಗೆ ನೆಂದ್ಬಿಟ್ಟಿದ್ದಿದ್ರೆ, ಮಳೆ ಜ್ವರದ ಮೇಲೆ ಮೂರು ಸಲ ನೆಂದಂಗೆ ಆಗೈತೆ, ಮೂರು ಸಲ ನಾಲ್ಕು ಸಲ. ಈ ಸಲ ನೆಂದ್ಬಿಟ್ಟಿದ್ರೆ ಒಂದು ಐದು ಸಲ ಆಗೋಗಿರೋದು. ಇಂಥ ಮಳೆಗೆ ನೆಂದಿದ್ರೆ ನಾನು ಮತ್ತೆ ತಿರ್ಗ ನಾನು ಫುಲ್ಲು ಬೆಡ್ ರೆಸ್ಟೇ ತಗೋಬೇಕಾಗಿತ್ತು. ನಾನು ಒಂದು ತಿಂಗಳು ಮೇಲಾಗೋಗ್ಬಿಡೋದು, ಅಂಥ ಜ್ವರ ಹಿಡಿದ್ಬಿಡೋದು. ಅದರಲ್ಲೂ ಈಗ ಬರ್ತಾ ಇರೋಂಥ ಜ್ವರ ಒಳ್ಳೆವಲ್ಲ ಏನಿಲ್ಲ, ಡೆಂಗ್ಯೂ ಜ್ವರ, ಆ ಜ್ವರ, ಈ ಜ್ವರ ಅಂತ ಹೇಳ್ತಾರೆ. ಎಂಥ ಜೋರು ಮಳೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಊರಿ ಈ ಊರಲ್ಲಿ ಶಿರಾದಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಶಿರಾದಲ್ಲಿ ಇದು ಮಾರಮ್ಮ ಅಂತ ಪೂ ದೇವರು. ನಾನು ಮಾಡಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ಎಲ್ಲರೂ ಚಿಕನ್ನು ಮಟನು ಮಾಡಿದ್ದಾರೆ. ನಾನು ಹೋಗೊಂದು ಅರ್ಧ ಕೆ ಜಿ ಚಿಕನ್ ತರೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಅಲೇನ ಮಳೆ ಹಿಡಿದ್ಬಿಡ್ತು. ಏನು ಹೋಗ್ಬೇಡ ನೀನು, ಚಿಕನ್ ತಿನ್ನಬೇಡ ಅಂತೇಳಿ. ಒಂದು ಅರ್ಧ ಕೆ ಜಿ ತಂದು ಮಾಡೋಣ ನನ್ನ ಮಗಳಿಗೆ, ಪಾಪ ಊರೆಲ್ಲ ಹಬ್ಬ ಮಾಡ್ತಾಯಿದ್ದೆ. ನಾನು ಚಿಕನು ಮಾಡಿಲ್ಲ, ಆರತಿನೂ ಮಾಡಿಲ್ಲ. ನನ್ನ ಮಗಳಿಗೆ ಮಾಡ್ಕೊಡೋಣ ಏನಾದರೂ ಅಂತ ಅಂದರೆ ಮಳೆ ಹಿಡಿದು ಬಿಡ್ತೆ, ಏನು ಹೋಗ್ಬಾರ್ದು ನಾನು ಅಂಥೇಳಿ. ನೋಡಿ ಎಷ್ಟು ಜೋರು ಮಳೆ ಬಂದ್ಬಿಡ್ತು. ಒಂದು ಹನಿ ಮಳೆ ಹನಿ ಇರಲಿಲ್ಲ, ಬೀಳೋ ಥರನೇ ಕಾಣಲಿಲ್ಲ. ನಾನೇನಾದರೂ ಅಕ್ಕಿ ತಗೊಂಡು ಬರ್ಬೇಕಾದ್ರೆ ಅರ್ಧ ಗಂಟೆ ಬೇಕು ಅಲ್ಲಿಂದ ಒನೆನಹಳ್ಳಿಯಿಂದ ಶಿರಾಗೆ ಬರೋಕ್ಕೆ. ಅಲ್ಲೇನಾದರೂ ಹಿಂಗೆ ಮಳೆ ಹಿಡಿದ್ಬಿಟ್ಟಿದ್ರೆ ಏನು ಪಾಡಿತ್ತು. ನಾನಂತೂ ಸರಿಯಾಗಿ ಚಳಿ ಬಂದು ಒದ್ದಾಡ್ಬಿಟ್ಟಿದ್ದೆ. ಆಲ್ರೆಡಿ ಹೇಳಿದ್ನಲ್ಲ, ಟೆನ್ ಪರ್ಸೆಂಟ್ ನನ್ನ ಒಳಗಡೆ ಜ್ವರ ಫೀವರ್ ಇದ್ದಾವೆ. ಅದ್ರ ಜೊತೆಗೆ ನಾನೇನಾದರೂ ಇನ್ನೂ ನೆಂದೆ ಅಂದರೆ ಮತ್ತೆ ತಿರ್ಗಾ ಮಾತ್ರೆ ನುಂಗು ನುಂಗು ಎದೆ ಉರಿಯುತ್ತೆ. ಈ ಮಾತ್ರೆ ಎಲ್ಲ ನುಂಗ್ತಾ ಇದ್ದರೆ ಎದೆ ಉರಿ, ಕಣ್ಣುರಿ, ಹೊಟ್ಟೆ ಸಂಕಟ ಆಗ್ತಾ ಇರುತ್ತೆ. ಬರೀ ಬೆಚ್ಚಗೆ ಕುತ್ಕೋಬೇಕು, ಬೆಚ್ಚಗೆ ಮಲ್ಕೋಬೇಕು. ಕಾಲು ಕೈ ಹಿಂಗೆ ಕೆಳಗಡೆ, ಈ ಕಾಲು ಹಿಂಗೆಲ್ಲ ನೆಲಕ್ಕೆ ಊರಕ್ಕಾಗೋದಿಲ್ಲ, ಈ ಥರ ಊರೋದಕ್ಕಾಗೋದಿಲ್ಲ ನೆಲಕ್ಕೆ, ಆ ಥರ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಬಚಾವಾದೆ ಅನ್ಕೊಂತೀನಿ ಇವತ್ತು ನಾನು. ಆಶಾ, ನಾನು ನೀನು ಏನೋ ಸೇಮ್ ಟು ಸೇಮ್. ಏನದು?
Pink pink.
ಪಿಂಗ್ ಪಿಂಗ್. ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಿಟಿ ಇಲ್ಲ, ನಿನ್ನ ಮೊಬೈಲ್ ಚೆನ್ನಾಗೈತಲ್ಲ, ಚೆನ್ನಾಗಿ ಬರುತ್ತೆ ನಿನ್ನ ಮೊಬೈಲಲ್ಲಿ, ಫೇಸ್ ಚೆನ್ನಾಗಿ ಕಾಣುತ್ತೆ. ಹಾಯ್ ಬಾಯ್ ಬಾಯ್ ಹೇಳ.
ಏನ್ ಮಾಡ್ತಿದ್ಯಾ? ಬಾಯ್.
ನೋಡ್ಬಿಟ್ಲು ನೋಡ್ಬಿಟ್ಲು ನೋಡ್ಬಿಟ್ಲು. ನಾನು ಪ್ರ್ಯಾಂಕ್ ಮಾಡ್ತಾ ಇದ್ದೆ, ಅವಳಿಗೆ ಗೊತ್ತಾಗ್ಬಿಡ್ತು, ಬಂದ್ಬಿಟ್ಲು ಹಂಗೇನಾ ಕೋತಿ ಅಂತಾಳು.
ಗೈಸ್, ಏನ್ ಗೊತ್ತಾ, ಮಮ್ಮಿ ನಂಗೆ ಪ್ರ್ಯಾಂಕ್ ಮಾಡ್ಬೇಕು ಅಂತ ಕದಿನಿಂದ ಬಚ್ಚಿಕೊಂಡಿದ್ದ. ನಾನು ಕಾಣ್ತಾ ಇದ್ದಿಲ್ಲ, ಇಲ್ಲೇ ನಿಂತ್ಕೊಂಡಿದ್ದೆ.
ಹ್ಮ್ ಅವಳಿಲ್ಲ ನಿಂತಿದ್ಲ, ನಾನು ಹಿಂಗೆ ಬಗ್ಗಿ ಹಿಂಗೆ ನೋಡ್ಬಿಟ್ಟೆ, ಸಿಕ್ಕಾಕ.
ನಂಗೆ ಗೊತ್ತಿತ್ತು ಅಮ್ಮ ಏನೋ
ನಾನು ಹಿಂಗೆ ಕದಿನಿಂದ ಇಲ್ಲಿ ಬಚ್ಚಿಕೊಂಡಿದ್ದೆ ಫ್ರೆಂಡ್ಸ್. ಈ ಕದಿನಿಂದ ಬಚ್ಚಿಕೊಂಡು ಪ್ರ್ಯಾಂಕ್ ಮಾಡೋಣ ಅಂತ ಬಚ್ಚಿಕೊಂಡಿದ್ದೆ. ಇವಳು ಬರ್ಲಿ ಬಂದಿಲ್ಲ ಅಂತ ಹಿಂಗೆ ನೋಡ, ಅಲ್ಲೇ ಇದ್ದಾಳೆ ಬಾಗ್ಲಿಗೆ ನಿಂತ್ಕೊಂಡು ಹಿಂಗೆ ನೋಡ್ಕೊ.
ಏನಕ್ಕೆ ಹಂಗೆ ಮಾಡಕ್ ಹೋಗಿದ್ದೆ ಹೇಳು?
ಸುಮ್ಮನೆ ಇವಳು ಆರಾಮಾಗಿ ಒಬ್ಳೆ ಕೈ ಕಟ್ಕೊಂಡು ಓಡಾಡ್ತಾ ಇದ್ಲು.
ಹ್ಮ್
ಅದಕ್ಕೆ ನಾ ಏನು ಮಾಡಿದೆ, ಇವಳು ಎದುರ್ಸೋಣ ತಡಿ ಅಂತ ಬೇಗ ಮೊಬೈಲ್ ತಗೊಂಡು ಈ ಮೈಕ್ ಹಾಕೊಂಡು ತಗೊಂಡು ಬರ್ತಾ ಇದೀನಿ, ಒಳಗೆ ಬರ್ತಾ ಇದ್ಲು. ಬಂದ್ಬಿಟ್ಲು ಅಂತ ಅಂದ್ರೆ ತಿರುಗಿ ಒಳಗೆ ಹೊರಗೆ ಓಡೋದ್ಲು. ಬಚ್ಚಿಕೊಂಡೆ ಕದಿನಿಂದೆ, ಕದಿನ ಬಚ್ಚಿಕೊಂಡು ಎಷ್ಟೊತ್ತಾದ್ರೂ ಬರಲೇ ಇಲ್ಲ. ಮತ್ತು ಬಗ್ಗಿ ನೋಡಿದ್ವಿ, ಬಾಗ್ಲಿಗೆ ನಿಂತಾಳೆ.
ನಂಗೆ ಗೊತ್ತಿತ್ತು ನನಗೆ ಏನೋ ಕಿತಾಪತಿ ನಡ್ಸಿದ್ಯಾ ಅಂತ. ಅದಕ್ಕೆ ಏನೋ ಕಿತಾಪತಿ ನಡ್ಸಿರ ಅಂತ ನಂಗೆ ಗೊತ್ತು, ಅದಕ್ಕೆ ನಾನು ಸುಮ್ಮನೆ ನಿಂತಿದ್ದೆ.
ಮೇ ಅದು ತಿಂತಾ ಇದೆಯಾ ವಿಕ್ಸ್ ಪ್ಲಸ್? ಕೆಮ್ಮಾಗ್ಬಿಟ್ಟಿದ್ದಾಳೆ ಈಗ ಬಿಕೆಕಾಯಿ ತಿಂದು. ಕೋತಿಗೆ ಕೋತಿ
ಬೇಡ ಬೇಡ ಅನ್ನೋ ತಂದ್ಕೊಟ್ಟಿದ್ದು ಇವ್ರೆ.
ಕೋತಿ
ತಿಂದ್ರೆ ಕೆಮ್ಮಾಗುತ್ತೆ, ಬೇಡ ಬೇಡ ಅಂತ ಎಷ್ಟು ಹೇಳಿದೆ, ಆದರೆ ತಂದ್ಕೊಟ್ರು, ತಿಂದೆ, ಕೆಮ್ಮಾಯ್ತು. ಒಳಗೆ ಒಳಗೆ ಸ್ವಲ್ಪ ಜ್ವರ ಥರನೂ ಐತೆ.
ಒಳಗೊಳಗೆ ಜ್ವರ ಇದಾವಲ್ಲ, ಯಾಕೆ?
ಹ್ಮ್ ಜ್ವರನೂ ಐತೆ.
ಶೀತಕ್ಕೆ ಶೀತಕ್ಕೆ ಜ್ವರ ಬಂದ್ಬಿಟ್ಟಿದ್ದಾವೆ ಕುನ್ನಿ, ನನ್ನ ಕುನ್ನಿಗೆ. ನೋಡಿ ಫ್ರೆಂಡ್ಸ್, ಇವಳಿಗೂ ಜ್ವರ ಬಂದ್ಬಿಟ್ಟಿದ್ದಾವೆ. ಬೆಚ್ಚಗೆ ಕೋಲ್ಡ್ಗೆ, ಮಳೆ ಕೋಲ್ಡು, ಯಪ್ಪಾ ಮಳೆ ಕೋಲ್ಡ್ಗೆ ಜ್ವರ, ಎಲ್ಲಿಬ್ರಿಗೂ ಜ್ವರ. ಹಿಂಗೆ ಹಿಡಿದ್ರೆ ಇನ್ನೇನು ಮಳೆ ಸುಮಾರು ಒಂದು ವಾರ ಏಳೆಂಟು ದಿನ ಆಗೋಯ್ತು ಮಳೆ ಹಿಡಿದು.
ಹ್ಮ್
ಅದೇನದು? ಹ್ಞೂ ತಿಂತಾ ಇದ್ದಾಳೆ. ವಿಕ್ಸ್ ಪ್ಲಸ್ ತಂದು ಕೊಟ್ಟಿದ್ದೆ ಒಂದು ಐದು, ಒಂದೇ ಒಂದು ತಿಂದಾಳೆ ಇವಾಗ ಒಂದೊಂದು. ಬೇಗ ಕಮ್ಮಿ ಆಗುತ್ತೆ ಕೆಮ್ಮು, ವಾಸಿ ಆಗುತ್ತೆ. ಇಲ್ಲಾಂದರೆ ಕವ ಕವ ಕೆಮ್ಮಕ್ಕೆ ಆಗೋದಿಲ್ಲ. ಇಬ್ಬರದು ಇನ್ನೂ ಸ್ನಾನ ಆಗಿಲ್ಲ, ಏನಿಲ್ಲ, ನೀರು ಕಾಸಿ ಆರೋಗಿದ್ದಾವೆ ನೋಡಿ. ಅಲ್ಲಿ ನೀರು ಕಾಸಿ ಒಂದು ಟ್ರಿಪ್ ಎತ್ತಿಟ್ಟಿದ್ದೀನಿ ಹೀಟ್ರನ್ನ. ತಿರ್ಗಾ ಓಡಾಡ್ತಾ ಇದ್ದಾಳೆ. ನಾನಂತೂ ಒಂದೆರಡು ಮಸಿ ಬಟ್ಟೆ ಇದ್ವು ಆ ಕಡೆ ಇದಾವಲ್ಲ, ಲಾಸ್ಟಿಗೆ ಮಸಿ ಬಟ್ಟೆ ಒಂದು ತೊಳೆದಾಗ್ದೆ. ಈ ಸ್ನಾನ ಆಗಿಲ್ಲ, ಈಗ ಸ್ನಾನ ಮಾಡಬೇಕು. ನಾನೇ ಕಸ ಗುಡಿಸಿ ನೆಲ ತೊಳೆದು ಸ್ನಾನ ಮಾಡಬೇಕು. ಸಾಂಬಾರು ಮಾಡಿಲ್ಲ, ಇನ್ನು ಸಾಂಬಾರು ಮಾಡಬೇಕು. ಕಡಲೆಕಾಳು ಹುಳಿ ಮಾಡಬೇಕು. ನನಗೂ ಚಿಕನ್ ತಿನ್ನೋಂಗಾಗೈತೆ, ತಿನ್ನೋಣ ಅಂತಂದರೆ ಆಗ್ತಾಯಿಲ್ಲ, ಏನು ಮಾಡಲಿ? ಕಡಲೆಕಾಳು ಇದಾವೆ ನೆನಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ ಈಗ ಒಂದು ಹೊತ್ತಿಗೆ. ನೋಡೋಣ, ಬೆಳಿಗ್ಗೆ ಆದರೆ ಮಾಡ್ತೀನಿ ಚಿಕನ್ನು.
ಏನು ಬೇಡ, ಯಾಕೆ ದುಡ್ಡು ವೆಚ್ಚ? ತರಕಾರಿ ಇದೆ ಗಾಯ್ಸ್ ಮನೇಲಿ, ತರಕಾರಿ ಖಾಲಿ ಮಾಡೋಣ ಖಾಲಿ ಮಾಡ್ತಿಲ್ಲ.
ಚಿಕನ್ ಬೇಡ ಅಂತ ನೋಡಿ ಫ್ರೆಂಡ್ಸ್, ಹೆಂಗಿದ್ದಾಳೆ, ಚಿಕನ್ ಬೇಡ ಅಂತ ಚಿಕನ್ ಇಷ್ಟಪಡ್ತಿದ್ದಾಳೆ ಇವಳೆ.
ಚಿಕನ್ ಇಷ್ಟಪಡ್ತೀನಿ, ಬಟ್ ಮನೇಲಿ ತರಕಾರಿ ಇದೆ, ಬೇಗ ಖಾಲಿ ಆಗಲ್ಲ. ಚಿಕನ್ ಮಾಡಿದರೆ ಒಂದಿನ ಎರಡು ದಿನ ಅದೇ ಆಗುತ್ತೆ ನಮಗೆ. ತರಕಾರಿ ವೇಸ್ಟ್ ಆಗ್ತವೆ ಅಂತ ಅಷ್ಟೇ. ಬೇಕಾ ತರಕಾರಿ ಖಾಲಿ ಆದ್ಮೇಲೆ ತಾಂಬ ಮಾಡ್ತೀಯ ನೋಡಿ, ನಿನ್ನ ಇಷ್ಟ.
ಏನು
ಹೊಟ್ಟೆ ಒಂಥರ ಚುಚ್ಚುತ್ತೆ, ಏನೋ ಒಂಥರ. ಬೆಳಿಗ್ಗೆ ಪಾಸ್ತಾ ತಿಂದಿದ್ದೀನಿ, ಆದರೂ ಏನೋ ಒಂಥರ ಚುಚ್ಚುತ್ತೆ ಹೊಟ್ಟೆ. ನೋವು, ಹೊಟ್ಟೆ ಹಸಿವು.
ಗೈಸ್, ಇವಳು ಹೊಟ್ಟೆ ನೋವು ಅಂದ ತಕ್ಷಣ ಇವಳು ಇಷ್ಟು ದೊಡ್ಡಳಾದರೂ ಕೂಡ ಇವಳಿಗೆ ಹೊಟ್ಟೆ ನೋವು ಅದು ಹೊಟ್ಟೆ ಹಸಿವೆ ಅದು ಅಂತ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ. ಹೆಂಗೆ ಹೆಂಗೆ ಅಂತಂದರೆ ಹೊಟ್ಟೆ ನೋವು ಅದು ಹೊಟ್ಟೆ ಹಸಿವೆ ಅದು ಅಂತ ಇವಳಿಗೆ ಗೊತ್ತಾಗೋದಿಲ್ಲ. ಹೊಟ್ಟೆ ನೋವು ಅಂತಾಳೆ, ಬಟ್ ಅದು ಹೊಟ್ಟೆ ಹಸಿವು ಆಗಿರುತ್ತೆ. ಆ ಹೊಟ್ಟೆ ಹಸಿವಿನ ಅವಳು ಹೊಟ್ಟೆ ನೋವು ಅಂತಾಳೆ. ನಂಗೆ ಹೊಟ್ಟೆ ನೋವು ಯಾಕೆ ಹೊಟ್ಟೆ ನೋವಪ್ಪ ದೇವರೇ ಭಗವಂತ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಾ, ಆ ಥರ ಎಲ್ಲ ಥಿಂಕ್ ಬರ್ತವೆ ನನಗೆ. ಇನ್ನೇನು ಇಲ್ಲ, ಅವಳಿಗೆ ಹೊಟ್ಟೆ ನೋವು ಅಂತಂದರೆ ಏನು ಅಂತಂದರೆ ಹೊಟ್ಟೆ ಹಸಿವು ಆಗಿರುತ್ತೆ. ಬೆಳಿಗ್ಗೆ ಪಾಸ್ತಾ ತಿಂದು ಸ್ವಲ್ಪ ಅವಳಿಗೆ ಇಷ್ಟ ಆಗಿರೋಕ್ಕಿಲ್ಲ ಅನ್ಸುತ್ತೆ. ಇಷ್ಟ ಇಲ್ಲಲ್ಲ ಪಾಸ್ತಾ,
ಇಷ್ಟ ಸ್ವಲ್ಪ ತಿಂದೆ.
ಇಷ್ಟ ಆಗಿಲ್ಲ, ಸ್ವಲ್ಪ ತಿಂದ್ಲಲ್ಲ, ಹಂಗಾಗಿ
ನೋಡ್ತೀನಿ.
ಹಂಗೆ ಅವಳಿಗೆ ಇಷ್ಟ ಆಗಿಲ್ಲ ಪಾಸ್ತಾ ತಿಂದಿರೋದು. ಹಂಗಾಗಿ ಹೊಟ್ಟೆ ಹಸಿವು ಆಗೈತೆ ಅವಳಿಗೆ.
ಯಾಕೆ?
ಹೊಟ್ಟೆ ಹಸಿವು ನಿನಗೇನು ಹೊಟ್ಟೆ ಹಸಿವು ಅದು ಹೊಟ್ಟೆ ನೋವಲ್ಲ. ನನಗೆ ಭಯ ಆಗ್ಬಿಡ್ತು, ಹೊಟ್ಟೆ ನೋವು ಏನಕ್ಕೆ ಬರುತ್ತಪ್ಪ, ಹೊಟ್ಟೆ ನೋವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಾ, ಅಮ್ಮ ಹೊಟ್ಟೆ ನೋವು, ಅಮ್ಮ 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 ಹೊಟ್ಟೆ ನೋವು ಅಂತಿರ್ತಾಳೆ. ನನಗೆ ಭಯ, ಯಾಕಪ್ಪ ದೇವ್ರೆ ಹೊಟ್ಟೆ ನೋವು, ಅಳ್ತಾಳೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ಅದು ಹೊಟ್ಟೆ ಹಸಿವು ಆಗೈತೆ, ಊಟ ಕೊಡು ಅಂತ ಕೇಳಲ್ಲ. ಹೊಟ್ಟೆ ಹಸಿವು ಜಾಸ್ತಿ ಆದಾಗ ಹೊಟ್ಟೆ ನೋವು ಅಂತಾಳೆ. ಹೊಟ್ಟೆ ಹಸಿವು ತಮ್ಮ ಊಟ ಕೊಡು ಅನ್ನಲ್ಲ, ನಾನು ಯಾವಾಗ ಕೊಡ್ತೀನಿ ಅವಾಗಲೂ ಉಣ್ಣೋದವಳು. ಹತ್ತು ಗಂಟೆ ಕೊಡಲಿ ಸುಮ್ಮನೆ ಕಿಸ್ಕೊಂಡು ಉಣ್ತಾಳೆ ಅವಾಗ, ಹಂಗೆ ಮಾಡ್ತಾಳೆ.
ಹ್ಮ್
ಭಾಳ ಹೊಟ್ಟೆ ಹಸ್ತೈತೆ ಅವಳಿಗೆ. ಪಾಸ್ತಾ ತಿಂದ್ಲ ಅವಳಿಗೆ ಸರಿಯಾಗಿಲ್ಲ ಊಟಕ್ಕೆ, ಊಟ ಅವಳಿಗೆ ತಿಂಡಿ. ನಾನು ಇನ್ನೇನು ಬಿಡು ಆಗ ಈಗ ಅಂತ ನಾನು ಹಂಗೆ, ನಾನು ಅವಳು ಒಂಚೂರು ಬಿಟ್ಟಿದ್ಲು, ಅದನ್ನ ನಾನೇ ತಿಂದೆ. ಹಂಗಾಗ್ಬಿಟ್ಟು ನನಗೇನು ಹೊಟ್ಟೆ ಹಸಿವು ಕಾಣ್ತಾ ಇಲ್ಲ ಪಾಪ ಅವಳಿಗೆ. ಒಂದು ಅರ್ಧ ಬಟ್ಟ ತಿಂದ್ಲು ಒಂದು ಇಷ್ಟೇ ಎಷ್ಟು ಹೊಟ್ಟೆ ಹಸಿವು ಸ್ಟಾರ್ಟಾಗಿ ಕುಕ್ಕುತ್ತೈತೆ ಹೊಟ್ಟೆಗೆ. ಇರು ಬೇಗ ಏನಾದರೂ ಅನ್ನ ಸಾರು ಕಡಲೆಕಾಳು ಸಾಂಬಾರು ಮಾಡ್ತೀನಿ. ಸ್ನಾನ ಮಾಡೋಕೆ ಹೋಗ್ಬೇಕು, ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಇವಳು ಹೋಗು ಅಂದರೆ ಇನ್ನೂ ಇಲ್ಲ ಅಂತ ಕೂತವಳೆ. ನಾನೀಗ ಕಸ ಗುಡಿಸಿ ನೆಲ ತೊಳೆದು ನಾನಿವಾಗ ಸಾಂಬಾರು ಮಾಡಿ ಅನ್ನ ಮಾಡಬೇಕು. ಅವಳಿಗೆ ಹೊಟ್ಟೆ ಹಸ್ಬಿಟ್ಟೈತೆ ಜಾಸ್ತಿ, ಈಗ ಬೇಗ ಬೇಗ ಅಡುಗೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಸಿಗ್ತೀನಿ. ಓಕೆ, ನಾನಿವಾಗ ಹೀರೆಕಾಯಿ ಪಲ್ಯಕ್ಕೋಸ್ಕರ ನಾನು ಮಸಾಲೆ ಐಟಮ್ಸ್ ಎಲ್ಲ ಜೋಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಚೂರು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿದ್ದೀನಿ. ಕಡಲೆ ಹಾಕಿದ್ದೀನಿ, ಕೊತ್ತಂಬರಿ, ಪುದೀನ ಅದೆಲ್ಲ ಹಾಕಿಲ್ಲ, ಚಕ್ಕೆ ಲವಂಗನೂ ಕೂಡ ಹಾಕಿಲ್ಲ, ಉಪ್ಪು ಹಾಕಿದ್ದೀನಿ, ಖಾರದ ಪುಡಿ ಹಾಕಿದ್ದೀನಿ, ಸಾಂಬಾರು ಪುಡಿ ಹಾಕಿದ್ದೀನಿ.
ಕನ್ನಡಿ
ಇದನ್ನು ನಾನು ಗಟ್ಟಿಗೆ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಳ್ಳುವಾಗ ಕಣ್ಣಿಗೆ ದಪ್ಪನಾಗೆ ಸಿಡಿದ್ಬಿಡ್ತು, ಸ್ವಲ್ಪ ಅಲ್ಲ ಲೈಟಾಗಲ್ಲ, ಜಾಸ್ತಿ ಜೋರಾಗೇ ನನಗೆ ಕಣ್ಣಿಗೆ ಖಾರ ಅನ್ನೋದು ಸಿಡಿತು ಭಾಳ ಓವರಾಗಿ.
ಅಲ್ಲಿ ಮೆಲ್ಲ ಮೆಲ್ಲ ಏನ್ ಬೇಕು ನೀರಾಕ, ಬೇಗ ನೀರಾಕ.
ಅದ್ರದ್ದು ಬಾಯಿ ಸರಿ ಇಲ್ಲ, ಹಂಗಾಗ್ಬಿಟ್ಟು ಅದು ಎಗ್ರು ಬಿಡುತ್ತೆ.
ಹಾಂ, ಹೇಳ್ತಾನೆ
ಅದಕ್ಕೆ ಡ್ರೈ ಆಗೇ ಇರಬೇಕು, ಸ್ವಲ್ಪ ಜಾಸ್ತಿ ನೀರು ಥರ ಇರೋಂಗಿಲ್ಲ.
ನೋಡ್ಕೊಂಡು ಹಾಕ್ಬೇಕು ತಾನೆ.
ಯಾಕಂದರೆ ಅದು ಮಸಾಲೆ ತುಂಬಬೇಕಿತ್ತು ನಾನು ಹೀರೆಕಾಯಿಗೆ. ಹಂಗಾಗ್ಬಿಟ್ಟು ನಾನು ಒಣ ಒಣ ಥರನೇ ನಾನು ಫಸ್ಟು ರುಬ್ಬೋಣ ಅಂತ ಹೇಳ್ಬಿಟ್ಟು ನೀರು ಹಾಕದೆ ಡ್ರೈ ಇದು ಮಾಡಿದ್ನ.
ಹಂಗಂತ
ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು ಎಲ್ಲದೂ ಹಾಕಿದ್ದೆ ನೋಡಿ. ಅದೆಲ್ಲ ಸ್ವಲ್ಪ ಜಂಪ್ ಹೊಡೆದು ಹೊಡೀತು ಕಣ್ಣಿಗೆ, ಭಾಳ ಕಣ್ಣುರಿ ಸ್ಟಾರ್ಟ್ ಆಗೋಯಿತು ನನಗೆ. ಕೆಲವೊಂದು ಸಲ ಅದಕ್ಕೆ ನನ್ನ ಮಗಳಿಗೂ ಕೂಡ ನಾನು ಈ ಥರದ್ದೆಲ್ಲ ಆಗುತ್ತೆ ಅಂತ ಮಿಕ್ಸಿ ಹಾಕೋದಕ್ಕೆ ಕೊಡೋದಿಲ್ಲ ನಾನು.
ಅಷ್ಟು ಹುಷಾರಾಗಿದ್ರು ನನ್ನ ಖ್ಯಾತೆ ಮಾಡಿ.
ನೋಡಿ, ಅಲ್ಲಿಗೂ ಸ್ವಲ್ಪ ನೀರಾಗೋಯಿತು. ಕಣ್ಣುರಿದ್ದಿದ್ದರಿಂದ ನಂಗೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನೂ ಸ್ವಲ್ಪ ಲೈಟಾಗಿ ಕಣ್ಣುರಿ ಇದ್ದೇ ಇತ್ತು. ಹಾಗಾಗಿ ಅಲ್ಲಿ ನಾನು ಮುಂಚೆನೇ ಸ್ವಲ್ಪ ಹಿಟ್ಟನ್ನ ಕಲಸಿಟ್ಟಿದ್ದೆ ಚಪಾತಿ ಮಾಡೋದಕ್ಕೆ. ಹೀರೆಕಾಯಿ ತೊಗೊಂಬಂದಿದ್ದೆ ನಾನು ನಿನ್ನೆ ದಿನ ಮಾರ್ಕೆಟ್ಗೆ ಹೋಗಿದ್ದೆ ಅಲ್ವಾ. ಕಾಲು ಕೆ ಜಿ ಹತ್ತು ರೂಪಾಯಿ, ಕೆ ಜಿ ನಲ್ವತ್ತು ರೂಪಾಯಿ ಅಂತೆ. ಒಂದೇ ಒಂದು ತೊಗೊಂಬಂದೆ, ಚೇಂಜ್ ಇಲ್ಲ ಅಂದರು. ಅದಕ್ಕೆ ಹೀರೆಕಾಯಿ ಕೊಡಿ ಅಂತೇಳಿ ತೊಗೊಂಬಂದೆ. ಅದ್ರದ್ದು ಪಲ್ಯ ಮಾಡಿದೆ ನಾನು. ಮಸಾಲೆ ಎಲ್ಲ ತುಂಬಿಟ್ಟು ಒಗ್ಗರಣೆ ಹಾಕಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಮಗೆ ಎಷ್ಟು ಗಟ್ಟಿ ತಿಕ್ನೆಸ್ ಬೇಕು ಅಷ್ಟಕ್ಕೆ ನೀರು ಹಾಕಿ ಒಂದು ವಿಷಲ್ ಬರೋವರೆಗೂ ನಾನು ಕೂಗಿಸ್ಕೊಂಡಿದ್ದೀನಿ. ಇವಾಗ ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೆ ಅಲ್ವಾ, ಅದನ್ನು ನಾನು ಇವಾಗ ಚಪಾತಿನೆಲ್ಲ ಉಜ್ಕೊಡ್ತಾ ಇದ್ದೀನಿ. ನನ್ನ ಮಗಳು ಇವಾಗ ಚಪಾತಿ ಸುಡ್ತಾ ಇದ್ಲು. ಇವಾಗ ಚಪಾತಿನೂ ಕೂಡ ರೆಡಿ ಹಾಕಿದ್ದೆ. ಮತ್ತು ಚಪಾತಿಗೆ ಪಲ್ಯನೂ ಕೂಡ, ಹೀರೆಕಾಯಿ ಪಲ್ಯನೂ ಕೂಡ ರೆಡಿಯಾಗಿದೆ ನೋಡಿ, ಈ ಥರ ಆಗಿದೆ.
ನಾನು ನೋಡಿದೆ.
ಇದಕ್ಕೆ ನಾನು ಕಡಲೆಕಾಳನ್ನು ಕೂಡ ನಾನು ಒಗ್ಗರಣೆ ಕೊಟ್ಟಿದ್ದೆ. ನಾನು ಒಂದೆರಡು ಕಡಲೆಕಾಳು ನೆನೆ ಹಾಕಿದ್ದೆ ಅಲ್ವಾ, ಸಾಂಬಾರು ಮಾಡೋಣ ಅಂತಲೇ ನೆನೆ ಹಾಕಿದ್ದೆ. ಆ ಕಡಲೆಕಾಳನ್ನು ಕೂಡ ನಾನು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಹೀರೆಕಾಯಿ ಹಾಕೋದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಕಾಂಬಿನೇಷನ್ ಮಾತ್ರ ಭಾಳ ಚೆನ್ನಾಗಿತ್ತು. ಇದ್ರ ಜೊತೆಗೆ ಮೊಸರು ಕೂಡ ಅಷ್ಟೇ.
ಫ್ರೆಂಡ್ಸ್, ಇವಾಗ ನಾನು ಐನೂರ ಮೂವತ್ತು ರೂಪಾಯಿ ದುಡ್ಡು ತೊಗೊಂಡೋಗ್ಬಿಟ್ಟು ಇಷ್ಟನ್ನು ಐನೂರ ಮೂವತ್ತು ರೂಪಾಯಿಗೆ ನಾನು ಸ್ವಲ್ಪ ಏನೋ ಸ್ವಲ್ಪ ನೆನ್ನೆಲ್ಲ ಹೂ ಇಡೀ ಶಿರಾ ಎಲ್ಲನೂ ಕೂಡ ಚಿಕನ್ ಕೋಳಿ ಅಂತೆಲ್ಲ ಮಾಡ್ಕೊಂತಿದ್ರು. ದೇವರು ಮಾರಮ್ಮ ಅಂತೇಳಿ ಮಾಡಿ ನಾವೇನು ಮಾಡಲಿಲ್ಲ ಅಂತ ಬೇಜಾರಾಯಿತು. ಸೊ ಒಂದು ಅರ್ಧ ಕೆ ಜಿ ಚಿಕನ್ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಹಿಂಗೆ ಹಾಲು ಇರಲಿಲ್ಲ, ಹಾಲು ತೊಗೊಂಡು ಬರೋಣ ಅಂತೇಳಿ ಹೋಗಿದ್ದೆ. ಹಾಲನ್ನ ನಾನು ಈ ಟೈಮ್ ಮಿಸ್ ಮಾಡ್ಕೊಂಡೆ ಅಂತಂದರೆ ಮತ್ತೆ ಸಾಯಂಕಾಲಕ್ಕೆ ಮಧ್ಯಾಹ್ನಕ್ಕೆ ಇಲ್ಲೆಲ್ಲಾದರೂ ಹೋಗಿ ತೊಗೊಂಬರ್ತೀನಿ. ಬಟ್ ಈ ಪ್ಯಾಕೆಟ್ ಹಾಲು ಸಿಗೋದಿಲ್ಲ ನೋಡಿ, ಶುಭಮ್ ಹಾಲು ಸಿಗೋದಿಲ್ಲ, ನನಗೆ ಕೆನೆನೂ ಸಿಗೋದಿಲ್ಲ, ಏನಾದ್ರು ಏನಕ್ಕೆ ತುಪ್ಪನೋ ಬೆಣ್ಣೆನೋ ತೆಗಿಯೋದಕ್ಕೆ ಆಗೋದಿಲ್ಲ. ಇನ್ನೇನು ಉಳ್ಳ ತರಲೇಬೇಕು, ಸಾಯಂಕಾಲಕ್ಕೆ ಮಧ್ಯಾಹ್ನಕ್ಕೆ ಹೋಗಿ ತಂದೆ ತರ್ತೀನಿ. ಇವಾಗ ಯಾಕೆ ಮಿಸ್ ಮಾಡ್ಕೊಳ್ಳೋದು, ಈಗಲೂ ಹೋಗಿ ತೊಗೊಂಡು ಬರೋಣ, ಹಾಗೆ ಚಿಕನು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಐನೂರ ಮೂವತ್ತು ರೂಪಾಯಿ ದುಡ್ಡು ಇಟ್ಕೊಂಡು ಹೋಗಿದ್ದೆ ನಾನು. ಅಷ್ಟಕ್ಕೆ ಏನು ತಂದಿದ್ದೀನಿ ಗೊತ್ತಾ? ಏನೇನು ತಂದಿಲ್ಲ, ನೀವೇ ನೋಡಿ, ಏನೇನು ಸಾಮಾನ್ಯನೇ ಇಲ್ಲ. ಐನೂರ ಮೂವತ್ತು ರೂಪಾಯಿ ಫುಲ್ಲು ಖಾಲಿಯಾಗಿ ಐವತ್ತು ರೂಪಾಯಿನ ಎಪ್ಪತ್ತು ರೂಪಾಯಿ ದುಡ್ಡು ಮಿಕ್ಕೈತಷ್ಟೇ ನೋಡಿ. ಎಪ್ಪತ್ತು ರೂಪಾಯಿ ದುಡ್ಡು ಮಿಕ್ಕಿರೋದು ಇಲ್ಲ, ಏನು ತಗೊಂಬಂದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ. ಒಂದು ಕೆ ಜಿ ಈರುಳ್ಳಿ, ಈ ಎರಡು ಪ್ಯಾಕೆಟ್ ಹಾಲು, ಎರಡು ದಿನಕ್ಕೆ ದಿನ ಯಾರು ಹೋಗ್ತಾರೆ ಬೆಳ ಬೆಳಿಗ್ಗೆ ಹಾಲಿಗೆ ಅಂತೇಳಿ ಎರಡು ಪ್ಯಾಕೆಟ್ ಹಾಲು ತೊಗೊಂಬಂದಿದ್ದೀನಿ. ಈ ಬಿರಿಯಾನಿ ಮಾಡಿದರೆ ಮೊಸರು ಬಜ್ಜಿ ಇಷ್ಟ ಆಗುತ್ತೆ ನನ್ನ ಮಗಳಿಗೆ. ಹೇಳ್ಬೇಕು ಅಂದರೆ ಟೊಮೆಟೊ ಹಣ್ಣು ಖಾಲಿಯಾಗಿದೆ, ಟೊಮೆಟೊ ಹಣ್ಣು ಇಲ್ಲ, ಒಂದೋ ಎರಡೋ ಇದೆ ಟೊಮೆಟೊ ಹಣ್ಣು ಅಷ್ಟೇ. ಟೊಮೆಟೊ ಸಾಕು, ಅದನ್ನೇ ಹಾಕೋಣ. ಇವಾಗ ಮೊಸರು ಹಾಕ್ಬಿಟ್ಟು ಅವಳು ಮೊಸರು ಬಜ್ಜಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಐಟಮ್ ಏನೂ ತಗೊಂಡು ತಗೊಂಬಂದಿಲ್ಲ. ಇಷ್ಟಕ್ಕೇ ಐನೂರ ಮೂವತ್ತು ರೂಪಾಯಿ ಖಾಲಿ ಆಗಿ ಇನ್ನು ಎಪ್ಪತ್ತು ರೂಪಾಯಿ ಮಾತ್ರ ದುಡ್ಡು ಮಿಕ್ಕಿರೋದು ನೋಡಿ. ಕೊತ್ತಂಬರಿ ಇದು ಹತ್ತು ರೂಪಾಯಿಗೆ ಮೂರು, ಈ ಮೂರೇ ನಾಲ್ಕೇ ಐಟಮು. ಆಯಿಲ್ ಇರಲಿಲ್ಲ, ಆಯಿಲ್ ತೊಗೊಂಬಂದು. ಈ ತಿಂಗಳು ನಾನು ರೇಷನ್ ತೊಗೊಂಬಂದಿಲ್ಲ ದುಡ್ಡಿನ ಪ್ರಾಬ್ಲಮಿಂದ. ಇಷ್ಟು ಇಷ್ಟು ತರೋದು ತಿನ್ನೋದು ಇದೇ ಥರ ಆಗಿದೆ. ಒಂದು ಪ್ಯಾಕೆಟ್ ಹಾಲು ಹಾಲು ತೊಗೊಂಬಂದಿನಿ, ಒಂದು ಅರ್ಧಕ್ಕೆ ಸಾರಿ ಆಯಿಲ್ ತೊಗೊಂಬಂದಿನಿ ಒಂದು ಪಾ ಒಂದು ಪ್ಯಾಕೆಟು.
ಈ ಪಾಕಿಟ್ ಆಯಿಲು ಒಂದು ಕಡೆ ನೂರ ಇಪ್ಪತ್ತೈದು ಹೇಳ್ತಾನೆ, ಇನ್ನೊಂದು ಕಡೆ ನೂರ ಇಪ್ಪತ್ತು ಹೇಳ್ತಾನೆ, ಇನ್ನೊಂದು ಕಡೆ ಮಾಲಲ್ಲಿ ಹೋದರೆ ಮಾಲ್ನವ್ರು ಹೇಳ್ತಾರೆ ಹದಿನೈ ನೂರ ಹದಿನೈದು. ಅವರು ಇಷ್ಟೊತ್ತಿಗೆ ಬಾಗಿಲು ತೆಗ್ದಿರಲ್ಲ, ಸುಮಾರು ಅವರು ಒಂಬತ್ತು ಗಂಟೆ ಒಂಬತ್ತುವರೆ ಮೇಲಾಗುತ್ತೆ ತೆಗಿಯೋದು. ಈ ಬೇರೆ ಅಂಗಡಿಗಳು ಕೇಳಿದ್ರೆ ಇದೇ ಪ್ಯಾಕೆಟ್ ನೂರ ಇಪ್ಪತ್ತೈದು ಅಂತಾರೆ, ಇನ್ನೊಂದು ಕಡೆಗೆ ಹೋದರೆ ನೂರ ಇಪ್ಪತ್ತು ಅಂತಾರೆ. ನೀವು ಇದೆಲ್ಲಕ್ಕಿಂತ ಬೆಟರು ನೂರ ಹದಿನೈದು. ಮಾಲಿಗೆ ಹೋದರೆ ನೂರ ಹದಿನೈದು ರೂಪಾಯಿ ತರ್ತಿದ್ದೆ ನಾನು, ಬಾಗ್ಲು ಹಾಕಿರ್ತಿದ್ರು. ಇಷ್ಟೊತ್ತಿಗೆ ಬಾಗಿಲು ತೆಗ್ದಿರಲ್ಲ, ಎಂಟು ಗಂಟೆಗೇ ತೆಗ್ದಿರಲ್ಲ. ಹಾಗಾಗಿ ನಾನು ಹೋಗಲಿಲ್ಲ. ಒಂದು ಅರ್ಧ ಕೆ ಜಿ ನೂರ ಮೂವತ್ತು ರೂಪಾಯಿ ಚಿಕನ್ ತೊಗೊಂಬಂದೆ. ಇಷ್ಟಕ್ಕೇನೆ ಐನೂರ ಮೂವತ್ತು ರೂಪಾಯಿ. ಏನೇನಿಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಈ ಎಂಟು ಐಟಮ್ ಅಷ್ಟೇ. ಚಿಕ್ಕ ಚಿಕ್ಕ ಒಂದೆರಡು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇಷ್ಟಕ್ಕೇನೆ ಎಷ್ಟಾಗಿದೆ ಗೊತ್ತಾ? ನೂರ ಮೂವತ್ತು ರೂಪಾಯಿ ಅಲ್ಲ, ಐನೂರ ಮೂವತ್ತು ರೂಪಾಯಿ ಮಟಾಶ್ ಆಗಿ ಹೋಗೈತೆ. ಪೆಟ್ರೋಲ್ ಹಾಕ್ಸ್ತಿಲ್ಲ ನಾನು. ಪೆಟ್ರೋಲ್ ಹಾಕ್ಸ್ದೆ ಅಂದರೆ ಇವಾಗ ಐವತ್ತು ರೂಪಾಯಿದು ಮುಗೀತು. ಐನೂರು ರೂಪಾಯಿ ದಿನಕ್ಕೆ ಖರ್ಚಾಗುತ್ತೆ ಅಂದರೆ ಎಲ್ಲ. ಇನ್ನು ತರಕಾರಿ ಏನೂ ತಂದಿಲ್ಲ, ಇಷ್ಟೊಂದು ರೇಟಾ ಯಪ್ಪ ಭಗವಂತ, ಜೀವನ ಮಾಡೋದು ಭಾರಿ ಕಷ್ಟ ಐತೆ. ಏನೇನು ತಂದಿಲ್ಲ, ನೀವೇ ನೋಡಿ ಸ್ವಲ್ಪ ನೀಟಾಗಿ ನೋಡಷ್ಟ ತೋರಿಸು. ಏನೇನು ತಗೊಂಬಂದಿಲ್ಲ, ಈರುಳ್ಳಿ, ಹಾಲು, ಚಿಕನ್ನು, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಇದೊಂದು ಕೊತ್ತಂಬರಿ ಸೊಪ್ಪು, ಇನ್ನೇನೇನು ತಂದಿಲ್ಲ. ಇಷ್ಟಕ್ಕೆ ಐನೂರು ಮೂವತ್ತು ರೂಪಾಯಿ ಹೋಗೈತೆ. ಮೊಟ್ಟೆ ತರೋಣ ಅಂತ ಹೋಗಿದ್ದೆ, ಖಾಲಿ ಮೊಟ್ಟೆನೇ ತಂದಿಲ್ಲ, ದುಡ್ಡು ಮಿಕ್ಕಿಲ್ಲ ಅಂತ ನೋಡಿ, ಮೊಟ್ಟೆನೂ ತರಲಿಲ್ಲ. ಭಾರಿ ಕಷ್ಟ ಐತೆ ಜೀವನ.
ನಾನು ಮಾರ್ಕೆಟಿಂದ ಚಿಕನ್ ತೊಗೊಂಬಂದಿದ್ದೆ ಅಲ್ವಾ, ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಕೆ ಜಿ ಏನಾದರೂ ಬಿರಿಯಾನಿನೋ ಏನಾದರೂ ಮಾಡೋಣ ಅಥವಾ ಸಾಂಬಾರು ಮಾಡೋಣ ಅಂತೇಳಿ. ಸಾಂಬಾರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೈಲರಲ್ಲಿ ಕೆಲವೊಂದು ಸಲ ಚೆನ್ನಾಗಾಗುತ್ತೆ, ಕೆಲವೊಂದು ಸಲ ಚೆನ್ನಾಗಿ ಆಗೋದೇ ಇಲ್ಲ. ಹಾಗಾಗಿ ಭಾಳ ದಿನ ಆಗಿತ್ತು ನಾವು ಬಂದಾಗಿಂದನೂ ಕೂಡ ಬಿರಿಯಾನಿ ಮಾಡಿರಲಿಲ್ಲ. ಹಾಗಾಗಿ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊಸರು ಬಜ್ಜಿ ಮಾಡಿದೆ. ಫಸ್ಟೇ ಮೊಸರು ಬಜ್ಜಿ ಮಾಡಿಬಿಟ್ಟು ಆಮೇಲೆ ನಂತರ ನಾನು ಒಗ್ಗರಣೆ ಹಾಕೋದಕ್ಕೆ ಹೋದೆ. ಆಲ್ರೆಡಿ ನಾನು ಎಣ್ಣೆ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಹಾಕಿ ಮತ್ತು ಈರುಳ್ಳಿ ಹಾಕಿ ಟೊಮೊಟೊ ಹಾಕಿ, ಅದಾದ ನಂತರ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ನಾನು ಚಿಕನ್ ಹಾಕಿದ್ದೀನಿ.
ಬಂದ್ಬಿಟ್ಟು ಸಾಕಲ್ಲ,
ಚಿಕನ್ ಹಾಕಿದ ಮೇಲೆ ನಾನು ಮತ್ತು ಕೊತ್ತಂಬರಿನೂ ಕೂಡ ಹಾಕಿದ್ದೀನಿ, ಪುದೀನನೂ ಹಾಕಿದ್ದೀನಿ, ಫಸ್ಟೇ ಹಸ್ರುಗಾಯಿನೂ ಕೂಡ ಹಾಕಿದ್ದೀನಿ.
ಅಕ್ಕಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಆಯ್ತು. ನುಗ್ಗೆಕಾಯಿ ಬಿಟ್ಬಿಡ್ತೀವಿ.
ಎಲ್ಲ ಹಾಕಿದ್ದೀನಿ ಅಂದರೆ ಲಾಸ್ಟಿಗೆ ಹಾಕಿದ್ದು ನಾನು ಚಿಕನ್ನು.
ಗೊಜ್ಜು ಚೆನ್ನಾಗಿರ್ತಲ್ಲ, ನೆಕ್ಸ್ಟ್ ಇದೆಲ್ಲ ಮಾಡ್ತಿದ್ವಿ.
ಇದನ್ನು ಸಾಕಷ್ಟು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ರೆಸಿಪಿನ.
ಚೆನ್ನಾಗಿರುತ್ತೆ
ಹಂಗಾಗಿ ನಾನು ಪರ್ಟಿಕ್ಯುಲರ್ ನಾನು ತೋರ್ಸೋಕೆ ಹೋಗಲಿಲ್ಲ. ಅದಾದ ನಂತರ ಚಿಕನ್ ಹಾಕಿದ ನಂತರ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ನಾನು ಸ್ವಲ್ಪ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನೋಡಿ, ಒಂಥರ ಟೇಸ್ಟ್ ವೆರೈಟಿ ಚೆನ್ನಾಗಿರುತ್ತೆ ಒಂಥರ. ಜಾಸ್ತಿ ಅರ್ಧ ಒಂದು ಲೋಟ ನೀರು
ಖಾರದ ಪುಡಿ ಮತ್ತು ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ನಾನು ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ.
ಎಷ್ಟು ನೀರಲ್ವಾ ಅದಕ್ಕೆ ಅನ್ನ ಹಾಕ್ತಿದ್ದೆ, ಇದಕ್ಕೆ ಹಾಕೋಣ ಅಂತ.
ಮೂರು ಲೋಟ ನೀರು ಹಾಕಬೇಕಾಯ್ತು ಕರೆಕ್ಟಾಗಿ, ಅಂದರೆ ತುಂಬ ಮೆತ್ತಗಾಗುತ್ತೆ, ನನಗೆ ಉದುದ್ರಿಗೆ ಬೇಕಾಗಿತ್ತು. ಹಂಗಾಗ್ಬಿಟ್ಟು ಒಂದೂವರೆ ಲೋಟ ಅಕ್ಕಿಗೆ ನಾನು ಎರಡು ಲೋಟ ನೀರು ಹಾಕ್ಕೊಂಡು ಇವಾಗ ಕರೆಕ್ಟ್ ಉಪ್ಪು ಎಲ್ಲ ಟೇಸ್ಟು ನೋಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ನಾನು ಕೂಗಿಸ್ಕೊತೀನಿ.
ಆಫ್ ಮಾಡಲಾ?
ಇವಾಗ ಬಿರಿಯಾನಿ ಏನೋ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಅಲ್ಲಿವರೆಗೂ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಮೆಸಿ ಮೆಸಿ ಆಗಿದ್ದನ್ನೆಲ್ಲ ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಟ್ಟು ಅಲ್ಲಿ ನೀಟ್ ಮಾಡ್ಕೊಂಡು ಒರೆಸಿ ಎತ್ತಿಟ್ಟು ಜೋಡಿಸ್ದೆ. ಆಲ್ರೆಡಿ ಇಲ್ಲಿ ಬಿರಿಯಾನಿ ಕೂಡ ಆಗಿತ್ತು. ಮತ್ತು ನನ್ನ ಮಗಳಿಗೂ ಕೂಡ ಹುಷಾರಿರಲಿಲ್ಲ, ಹಂಗಾಗ್ಬಿಟ್ಟು ಇಬ್ರಿಗೂ ಆಗಲಿ ಅಂತೇಳಿ ನಾನು ಬಿಸಿನೀರನ್ನ ಕಾಸಿ ಎತ್ತಿಟ್ಕೊಂಡಿದ್ದೆ. ಹಂಗಾಗಿ ಬಟ್ಲಿಗೆ ಆರಾಕಿ ಇಟ್ಟಿದ್ದೀನಿ. ನೋಡಿ ಈ ರೇಂಜಿಗೆ ಆಗಿದೆ, ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇದಕ್ಕೆ ನಾನು ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ. ನಾನು ಬರೀ ಅರ್ಧ ಕೆ ಜಿ ಚಿಕನ್ನಿಗೆ ಒಂದು ಅರ್ಧ ಕೆ ಜಿ ಅಕ್ಕಿ ಹಾಕಿದ್ದೀನಿ. ಬಟ್ ಆದರೆ ಒಂದೇ ಟೊಮಟೆ ಹಣ್ಣು, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಾನು ಹೇಳ್ತಾ ಇರೋದು ನಿಜವಾಗ್ಲೂ ಒಂದೇ ಟೊಮಟೆ ಹಣ್ಣು, ಒಂದು ಮೂರೇ ಮೂರು ಹಸ್ರುಗಾಯಿ ಅಷ್ಟೇನೆ, ಒಂದು ಅರ್ಧದಷ್ಟು ಈರುಳ್ಳಿ ಅಷ್ಟೇ ಹಾಕಿರೋದು.
ಸಾಕು ಸಾಕು.
ನಾನು ಜಾಸ್ತಿ ಏನೂ ಹಾಕಿಲ್ಲ. ತುಂಬ ಟೇಸ್ಟಿಯಾಗಿದ್ದು. ಚಿಕನ್ ಮಾತ್ರ ಏನೋ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ರಬ್ಬರ್ ಥರ ಅನ್ನಿಸ್ತು. ಹಂಗಾಗಿ ಕೆಲವೊಂದು ಸಲ ಚೆನ್ನಾಗಾಗುತ್ತೆ, ಕೆಲವೊಂದು ಸಲ ಚೆನ್ನಾಗಾಗಲ್ಲ. ನಾನು ಬಾಯ್ಲರ್ ಕೋಳಿ ಅಷ್ಟಾಗಿ ಇಷ್ಟಪಡಲ್ಲ, ಬಟ್ ಟೇಸ್ಟಿಯಾಗಿ.